ಬಾಗಲಕೋಟೆ ಜಿಲ್ಲೆ ಮಧ್ಯಾಹ್ನ ತಾಲೂಕಿನ ಹಲ್ಕುಡ್ಕಿ ಹಾಗೂ ಇನ್ನೂರ ನಾಲ್ಕು ಗ್ರಾಮಗಳಲ್ಲಿ ಹಿಂದಿನ ಸರ್ಕಾರದಲ್ಲಿ ಎರಡ್ ಸಾವಿರದ ಎರಡ್ನೂರ ಹದಿನೆಂಟು ಎಕರೆಯನ್ನ ಭೂ ಸ್ವಾಧೀನ ಮಾಡಬೇಕಂತ ನಿರ್ಮಾಣ ತೆಗೆದುಕೊಂಡಿದ್ರು ಪೈಕಿ ನಾಲ್ಕು ನಾಲ್ಕು ಎಕರೆ ಸ್ವಾಧೀನ ಮಾಡ್ಕೊಂಡಿದ್ದಾರೆ ಬಾಕಿ ಹದಿನೇಳನೂರ ಚಿಲ್ಲರೆ ಎಕರೆ ಏನಿದೆ ಯಾರು ರೈತ ಕೊಡ್ಲಿಕ್ಕೆ ತಯಾರಿಲ್ಲ ಅದ್ರ ವಿಶೇಷವಾಗಿ ಸನ್ಮಾನ್ಯ ಈಗಿನ ಮುಖ್ಯಮಂತ್ರಿಗಳ ಹಿಂದಿನ ಕ್ಷೇತ್ರ ಏನಿತ್ತು ಅದ್ರ ನಾಲ್ಕು ಹಳ್ಳಿ ನನ್ ಕ್ಷೇತ್ರದ ಒಂದ್ ಹಳ್ಳಿ ಯಾವ ಕಾಲಕ್ಕೂ ರೈತರನ್ನು ಕೊಡ್ಲಿಕ್ಕೆ ತಯಾರಿಲ್ಲ ಮತ್ತ ಭೂಸ್ವಾಧೀನ ಅಧಿಕಾರಿಗಳು ಉತಾರ್ನಲ್ಲಿ ಸರ್ಕಾರ ತಿಳ್ಕೊಂಡ ಮಾಡಿದ್ರಿಂದ ಅವ್ರಿಗೆ ಅಭಿವೃದ್ಧಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಜೊತೆ ಯಾವುದೇ ಮಾರಾಟ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಕೈಮಾಡಿ ಯಾವ ಕಾಲಕ್ಕೂ ಜಮೀನು ಕೊಡ್ಲಿಕ್ಕೆ ತಯಾರಿಲ್ಲ ನಾನು ಕೈ ಬಿಡ್ಬೇಕಂತ ತಿಳ್ಕೊಂಡು ನಿಮ್ಮ ಮುಖಾಂತರ ಇಂಡಸ್ಟ್ರಿ ಮಿನಿಸ್ಟ್ರಿಗೆ ನಾವು ಒತ್ತಾಯ ಮಾಡ್ತೀನಿ ಅಧ್ಯಕ್ಷರೇ ಈಗಾಗಲೇ ಆ ಈ ಪ್ರಸ್ತಾವನೆ ಅಲ್ಲ ಎರಡ್ ಸಾವಿರದ ಎಂಟ್ನೂರ ಹದಿನೆಂಟು ಜಮೀನನ್ನ ಭೂಸ್ವಾಧೀನ ಪ್ರಕ್ರಿಯೆಯಿಂದ ಹೊರತುಪಡಿಸಲು ಈಗ ಕೆಡಿಬಿ ಕಾಯ್ದೆ ಕಲಾಂ ನಾಕಡಿ ಕರಡು ಪ್ರಸ್ತಾವನೆಯನ್ನು ಸಚಿವ ಸಂಪುಟದ ಮುಂದೆ ಮಂಡಿಸಲು ಸಿಇಒ ಮತ್ತು ಇಂ ಕೆಡಿಬಿ ಅವರು ದಿನಾಂಕ ಮೂವತ್ತು ಒಂದು ಎರಡ್ ಸಾವಿರದ ರಂದು ಸರ್ಕಾರಕ್ಕೆ ಸಲ್ಲಿಸಿರುತ್ತಾರೆ ಪ್ರಸ್ತಾವನೆ ಸರ್ಕಾರದ ಪರಿಶೀಲಿಸಿ ಪರಿಶೀಲಿಸಿ ಅವರಿಗೆ ಕೊಡ್ತೀವಿ ಉತ್ತರ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸೈತಿ ಭೂಮಿಯನ್ನ ರೈತರಿಗೆ ಬಡ ಭೂ ಬಡವರ ರೈತರಿದ್ದಾರೆ ಆ ಭೂಮಿಯನ್ನ ನಾನು ಬಿಡುಗಡೆ ಮಾಡಿಸಿಕೊಡ್ತೀನಿ ಅಂತ ಭರವಸೆ ನಮಗ್ ಕೊಟ್ಟಿದ್ದಾರೆ ಕೈಗಾಡಬೇಕ ಬೇಗನೆ ಪ್ರಸ್ತಾವನೆ ಸಲ್ಲಿಸಿ ಕ್ಯಾಬಿನೆಟ್ ನಲ್ಲಿ ಮಂಜೂರಾತಿ ಮಾಡಿ ಆ ರೈತರ ಭೂಮಿಯನ್ನು ಮನೆಯವರು ಕೊಡುವಂತ ವ್ಯವಸ್ಥೆ ಮಾಡ್ಬೇಕಂತ ಒತ್ತಾಯ ಮಾಡ್ತೀವಿ ಈಗ ಒಂದ್ ತಿಂಗಳ ಹಿಂದೆನೆ ಆ ಪ್ರಸ್ತಾವನೆ ಬಂದಿದೆ ಸರ್ಕಾರಕ್ಕೆ ಅದು ಸೂಕ್ತವಾದಂತಹ ನಿಯಮದ ಪ್ರಕಾರ ಪರಿಶೀಲನೆ ಮಾಡಿ ಮಾಡ್ತೀವಿ ರಾಜೇಗೌಡರು